ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ರೇಷನ್ ಕಾರ್ಡ್ ರದ್ದಾಗಿರೋ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಏನಪ್ಪ ವಿಷಯ ಅಂದರೆ, ನೀವು ಹತ್ರ APL card ಇತ್ತು, eKYC ಮಾಡಿಸ್ದೇ ಇರೋರು ಸುಮಾರು ಜನ ಅವರೇ. ಅಂದರೆ ಆಧಾರ್ ಕೊಟ್ಟು ರೇಷನ್ ಕಾರ್ಡ್ಗೆ ಅಪ್ಡೇಟಿಂಗ್ ಮಾಡಿಸ್ಬೇಕಾಯ್ತು eKYC ಅಂತ OTP ಮೂಲಕ, ಮತ್ತು ಹೆಬ್ಬೆಟ್ಟು ಕೊಟ್ಟು ಅದನ್ನು eKYC ಮಾಡಿಸ್ದೇ ಇರೋ ಕಾರ್ಡು 22 ಲಕ್ಷ ಅನರ್ಹ ಕಾರ್ಡು ಈಗ ರದ್ದಾಗವೆ. BPL ಮತ್ತು APL ಎರಡೂ ರದ್ದಾಗವೆ. ಇದರಿಂದ ಆಯುಷ್ಮಾನ್ ಕಾರ್ಡು, EWS ಮೀಸಲಾತಿ ಸೇವೆ ಎಲ್ಲವೂ ಅಲಭ್ಯವಾಗೈತೆ, ಅಂದರೆ ಅವ್ರಿಗೆ ಸಿಗಲ್ಲ. ಮತ್ತು ಗೃಹಲಕ್ಷ್ಮಿ ಅಮೌಂಟು ಇಷ್ಟು ದಿನ ಬರ್ತಿತ್ತು. ನಿಮ್ಮ APL card, BPL card ರದ್ದಾಗಿರೋದ್ರಿಂದ, eKYC ಮಾಡಿಸ್ದಂತೆ ಇರೋದ್ರಿಂದ ನಿಮಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಅಮೌಂಟ್ ಯಾವುದೇ ಕಾರಣಕ್ಕೂ ಬರಲ್ಲ. ನೀವು ಮಾಡಬೇಕಾಗಿರೋದು ಇಷ್ಟೇ ಆಗಿತ್ತು, ಆಧಾರ್ ದೃಢೀಕರಣ eKYC ಮಾಡಿಸ್ಬೇಕಾಗಿತ್ತು. ಅದು ಮಾಡಿಸ್ದೇ ಇರೋದಕ್ಕೆ ರಾಜ್ಯದಲ್ಲಿ ಪ್ರಸ್ತುತ 25,000 62,567 APL ಕಾರ್ಡ್ಗಳು ರದ್ದಾಗವೆ. ಅದೇ ಥರ BPL card ರದ್ದಾಗವೆ. ಹಿಂಗೆ ಮೊದಲಿಂದನೂ ಹೇಳ್ಕೊ ಬರ್ತಾವ್ರೆ 2 ವರ್ಷದಿಂದನೂ eKYC ಮಾಡಿಸಿ ಮಾಡಿಸಿ ಅಂತ. ಆದರೆ ಕೆಲವರು APL ಕಾರ್ಡವರು, BPL ಕಾರ್ಡವರು ತಮ್ಮ ಆಧಾರ್ ಕಾರ್ಡು ರಿನ್ಯೂವಲ್ ಮಾಡಿಸ್ಕೊಂಡು ಫೋನ್ ನಂಬರ್ ಸೇರಿಸ್ಕೊಂಡು eKYC ಮಾಡಿಸಿರೋದಿಲ್ಲ. ಅದರಿಂದ ಅವ್ರ ಕಾರ್ಡ್ಗಳು ರದ್ದಾಗವೆ. ಇದೇ ವಿಷಯವಾಗಿ ಈಗ ಭುಗಿಲೆದ್ದಿದೆ. ಆಹಾರ ಇಲಾಖೆ ಕ್ರಮದ ವಿರುದ್ಧ ಕಾರ್ಡುದಾರರು ಆಕ್ರೋಶ ಹೊರಹಾಕ್ತವ್ರೆ ಈ ಥರ ರದ್ದು ಮಾಡೋದ್ರಿಂದ. ಅದು ಅವ್ರದ್ದೇನೋ ತಪ್ಪಿಲ್ಲ, ಅವ್ರು ಹೇಳಾರೆ eKYC ಮಾಡಿಸಿ, ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರ್ಗಳಿಗೆ ಹೋಗಿ ಪ್ರತಿಯೊಂದು ಚೆಕ್ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಆದರೂ ಅದ ಪಾಲಿಸ್ಲಿಲ್ಲ. ಆದ್ದರಿಂದ ಎಲ್ಲ ಕಾರ್ಡುಗಳು ರದ್ದಾಗದೆ. ಏನೆಲ್ಲ ಸೇವೆ ವಂಚಿತವಾಗುತ್ತೆ ಅನ್ನೋದ ಲೀಸ್ಟ್ ಕೊಡ್ತೀನಿ ನೋಡಿ. APL ರದ್ದತಿಯಿಂದ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪಡೆಯುತ್ತಿರುವ ಹಣ ಸ್ಥಗಿತವಾಗುತ್ತೆ. ಮತ್ತು ಕುಟುಂಬದ ID ಕಾರ್ಡುವೆ ಮಾಡಿಸಿಕೊಳ್ಳೋದಕ್ಕೆ ಸಾಧ್ಯವಾಗಲ್ಲ ಇನ್ನು ಮುಂದೆ. ಮತ್ತು ಸರ್ಕಾರಿ ಕೆಲಸಗಳಿಗೆ ಅರ್ಜಿ ಸಲ್ಲಿಸಲು ಆಗಲ್ಲ. ವಿವಿಧ ಸರ್ಕಾರಿ ಸೌಲಭ್ಯಗಳು ಸಿಗಲ್ಲ. ಮತ್ತು ಆಯುಷ್ಮಾನ್ ಭಾರತ್ ಯೋಜನೆ ಲಾಭ ಪಡೆಯಲು ಸಾಧ್ಯವಾಗಲ್ಲ ನಿಮ್ಮ ಕಾರ್ಡು ರದ್ದಾಗಿದ್ರಿಂದ. ಮತ್ತು ರಿಯಾಯಿತಿ ದರದಲ್ಲಿ ಅಕ್ಕಿನೂ ಸಿಗಲ್ಲ ನಿಮಗೆ, ಕಡಿಮೆ ದರದಲ್ಲಿ ತಗೊಳ್ತಿದ್ರಲ್ಲ ಅದು ಸಿಗಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಯೋಜನೆ APL ಕಡ್ಡಾಯ ಮಾಡಿದರೆ ಆ ಸೌಲಭ್ಯನೂ ಸಿಗಲ್ಲ. ಮುಂದಿನ ದಿನದಲ್ಲಿ ಆ ಥರ ಮಾಡಿದ್ರು ಮಾಡ್ಬೋದು, ಅದು ಸಿಗಲ್ಲ. ಮತ್ತು ಕೇಂದ್ರ ಸರ್ಕಾರ ನೀಡುವ ಮೀಸಲಾತಿಯೂ ದೊರೆಯಲ್ಲ. BPL APL card ಇಲ್ಲ ಅಂತಂದರೆ ಕೆಲವು ಸೌಲಭ್ಯಗಳಿವೆ, ಅವು ದೊರೆಯಲ್ಲ. ಮುಖ್ಯವಾಗಿ BPL card ಇರೋರಿಗೆ ಆ ಸೌಲಭ್ಯಗಳು ದೊರೆಯಲ್ಲ. ರಾಜ್ಯದ ಪ್ರಸ್ತುತ 25,000 62,660 APL ಕಾರ್ಡ್ಗಳು ರದ್ದಾಗಿರೋದ್ರಿಂದ 87,000 86,886 ಸದಸ್ಯರಿದ್ದು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆಯಲ್ಲಿ ಬರ್ತಾರೆ. ಮತ್ತು APL ಹೊಂದಿರುವ ಪ್ರತಿ ಕಾರ್ಡ್ಗೂ ಕೆಜಿ ಅಕ್ಕಿ 15 ರಂತೆ 10 ಕೆಜಿಗೆ ನೀಡಲಾಗಿತ್ತು, ಅದು ಸ್ಥಗಿತವಾಗುತ್ತೆ. ನಿಮಗೆ ಅನ್ನ ಬಗ್ಗೆನೂ ಇಲ್ಲ, ಗೃಹಲಕ್ಷ್ಮಿ ದುಡ್ಡು ಬರಲ್ಲ. ನೀವೇನಾರ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ತಗೋಬೇಕು ಅಂತಂದರೆ ಸ್ವಲ್ಪ ದುಡ್ಡು ಕೊಡಬೇಕಾಗಿತ್ತು, ಇನ್ನು ಮಿಕ್ಕ ಚಿಕಿತ್ಸೆ ಎಲ್ಲ ಫ್ರೀ ಇರ್ತಿತ್ತು. ರೇಷನ್ ಕಾರ್ಡ್ ಇರೋದ್ರಿಂದ 5 ಲಕ್ಷದೊಳಗೆ ಅದು ಇರಲ್ಲ. ನೀವು ಆಯುಷ್ಮಾನ್ ಕಾರ್ಡು ಮಾಡಿಸ್ಕೋಕ್ಕಾಗಲ್ಲ. ನೀವು ಈಗ ಏನು ಮಾಡಬೇಕು ಅಂದರೆ ಆಹಾರ ಇಲಾಖೆ ಹೋಗಿ ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟು eKYC ಮಾಡಿಸ್ಕೊಳ್ಳಿ. ನಿಮ್ಮ ಹತ್ತಿರದ ರೇಷನ್ ಕಾರ್ಡ್ ಅಂಗಡಿಗಳಲ್ಲೂ ಅಷ್ಟೇ, ರೇಷನ್ ಕೊಡ್ತಾರಲ್ಲ, ಅಲ್ಲಿ ಹೋಗಿ ನೀವು eKYC ಮಾಡಿಸ್ಕೋಬೋದು. ಈಗ ರದ್ದಾಗಿರೋದ್ ಬಗ್ಗೆ ಮಾಹಿತಿ ಕೊಡಿ. ಆಹಾರ ಇಲಾಖೆಯವರು ಸಂಪರ್ಕಿಸಿ ನಿಮ್ಮದು ಆ್ಯಕ್ಟಿವ್ ಡಿಆಕ್ಟಿವೇಟ್ ಆಗಿರೋದು ಆ್ಯಕ್ಟಿವೇಟ್ ಮಾಡೋಕ್ಕೆ ಏನು ಮಾಡಬೇಕು ಅಂತ ತಿಳ್ಕೊಂಡು ಮುಂದುವರಿರಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.